ನಾನಿದು ಆರನೇ ದಿನ, ವಾರಕ್ಕೆ ಎರಡು ದಿನ I am spending three to four hours walking for one hour, then meeting people. ಮಧ್ಯದಲ್ಲೂ ಕೂಡ ಮಾಡುವಂಥದ್ದೆಲ್ಲ ಮಾಡಿದ್ದೀನಿ. ಈಗಾಗಲೇ ನಾನು ಸುಮಾರು ಸಾವಿರಾರು ಜನ ಭೇಟಿ ಮಾಡಿದ್ದೀನಿ. ಅವ್ರ ಅಭಿಪ್ರಾಯನ ತಿಳ್ಕೊಂಡಿದ್ದೀನಿ, ಅವ್ರ ಫೋನ್ ನಂಬರು ಬರ್ಸ್ಕೊಂಡಿದ್ದೀನಿ. ನಮ್ಮ ಅಫಿಷಿಯಲ್ಸು ಅವ್ರ ಹತ್ರ ಎಲ್ಲ ತಿರ್ಗಾ ರೀಚೆಕ್ ಮಾಡ್ತಾರೆ, ಅವ್ರದೇ ಫೋನ್ ನಂಬರು ಏನಿದೆ, ಇನ್ನು ಯಾರು ಏನಾದ್ರು ಗ್ರೀವೆನ್ಸಸ್ ಇದ್ರು ಕೂಡ ಹೇಳ್ಕೊಡಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದೀವಿ. Number is one five double three. ಆ ನಂಬರ್ಗೆ ಕಾಲ್ ಸೆಂಟರ್ ಇದೆ, ಯಾರು ಬೇಕಾದ್ರೂ ತಿರ್ಗಾ ಫೋನ್ ಮಾಡ್ಬೋದು. ನಿಮ್ಮ ಪ್ರಾಬ್ಲಮ್ನ ಅಲ್ಲೂ ತಿಳಿಸಿದ್ರೆ ಅದು ಕೂಡ ನಮ್ಮ ದಾಖಲೆಗೆ ಬರ್ತದೆ. This is number one. ಈಗಾಗಲೇ ಸುಮಾರು ನಾನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ Lalbagh, J P park, K R Puram, Koramangala, Kengeri, ಇವತ್ತು ಕಬ್ಬನ್ ಪಾರ್ಕ್, ಆರು ಮೂರು ವಾರ ಎರಡೆರಡು ದಿನ ಮೂರು ಮೂರು ಗಂಟೆ ಟೈಮ್ ಕೊಟ್ಟಿದ್ದೀನಿ. ಎಲ್ಲ ಗ್ರೀವೆನ್ಸಸ್ ಕೇಳಿದ್ದೀನಿ, ನಾಗರಿಕ ಗ್ರೀವೆನ್ಸಸ್ ಏನು ಕೇಳಿದ್ದೀನಿ, ಇವೆಲ್ಲ ಲಿಸ್ಟ್ ಮಾಡಿಬಿಟ್ಟು ಅಟೆಂಡ್ ಮಾಡಿ ವಾಪಸ್ ನಿಮಗೆ ರಿಪ್ಲೈ ಕೂಡ ಬರ್ತದೆ. What action we have taken, what can be done, what can't be done, ಅದು ಕೂಡ ನಿಮಗೆಲ್ಲ ತಿಳಿಸುವಂಥ ಕೆಲಸವನ್ನ ಮಾಡ್ತೀನಿ. ಫಸ್ಟು ತಾವೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡಿದ್ದೀರಿ ನಿಮ್ಮ ಗ್ರೀವೆನ್ಸಸ್ ಹೇಳೋದಕ್ಕೆ. ಯಾರು ಗ್ರೀವೆನ್ಸಸ್ ಹೇಳಿದಿರಿ, ಯಾರು ಪಾರ್ಟಿಸಿಪೇಟ್ ಮಾಡಿದಿರಿ, on behalf of Government of Karnataka and ಎಲ್ಲ ಬ್ಯಾಂಗ್ಳೂರಿನ ನಾಗರಿಕ ಪರವಾಗಿ ನಿಮ್ಮೆಲ್ಲರೂ ಕೂಡ ನಾನು ಮೊದಲು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಈಗ ಲಾಲ್ಬಾಗಲ್ಲಿ ಬಹಳ ಜನ ಮಾತಾಡಿದ್ರು, ಬಟ್ ಒಂದು ಐವತ್ತು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಜೆ ಪಿ ಪಾರ್ಕ್ ಅಲ್ಲಿ ಅರವತ್ತೆಂಟು ರೆಪ್ರೆಸೆಂಟೇಷನ್ಸ್ ಪಬ್ಲಿಕ್ ರೆಪ್ರೆಸೆಂಟೇಷನ್ ಬಂದಿದೆ. ಇವತ್ತು ಕೆ ಆರ್ ಪುರಂ ಅಲ್ಲಿ ತೊಂಬತ್ತೊಂಬತ್ತು ಬಂತು, ಕೋರಮಂಗಲ ನಲವತ್ತೆರಡು ಬಂತು, ಕೆಂಗೇರಿಯಲ್ಲಿ ಎಂಬತ್ತೈದು ಬಂತು. ಈಗ ಇಲ್ಲಿ ಬೆಳಗ್ಗೆಯಿಂದ ಮೂವತ್ತೈದು ಜನ ಎನರ್ಜಿ ಕೊಟ್ಟಿದ್ದಾರೆ ಅಂತ ಇದೆ. ಮಿಕ್ಕಿದ ಕೆಲವರೆಲ್ಲ ನಿಮ್ಮ ನಂಬರ್ ತಿಳಿಸಿದ್ದೀರಿ. ಕಬ್ಬನ್ ಪಾರ್ಕು ಇಡೀ ದೇಶಕ್ಕೆ ನಮ್ಮ ಲಾಲ್ಬಾಗು ಕಬ್ಬನ್ ಪಾರ್ಕು ಬಹಳ ಹೆಸರಿರೋದು. We will not allow any other internal court orders ಕೂಡ ಇದೆ. ಇಲ್ಲಿ ಫರ್ದರ್ ಏನೋ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ಗೆ ಯಾವ ಕಾರಣಕ್ಕೂ ಅವಕಾಶ ಕೊಡುವುದಿಲ್ಲ. That will be first important. ಹಿಂದೆ ಆಗೋಗಿದೆ ಕೆಲವು ಮೂವ್ಮೆಂಟ್, ವೆಹಿಕಲ್ ಮೂವ್ಮೆಂಟ್ಗೋಸ್ಕರ. ಇದನ್ನ ಪ್ರಿಸರ್ವ್ ಮಾಡ್ಲಿಕ್ಕೆ ಏನ್ ಮಾಡಬೇಕು ಮಾಡ್ತೀನಿ. ಈಗ ಒಳಗಡೆ ಬರ್ಬೇಕಾದ್ರೆ ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲ ಗೇಟ್ಗಳು ಕೂಡ ಮುಂದಕ್ಕೆ ಕ್ಯಾಮ್ರಾನ ಇದೆಯಾ? ಕ್ಯಾಮ್ರಾ We will allow camera first. ಯಾರು ಒಳಗಡೆ ಬಂದ್ರು, ಯಾರು ಎಷ್ಟೊತ್ತು ಒಳಗಡೆ ಬಂದ್ರು, ಯಾರು ಹೊರಗಡೆ ಹೋಗ್ತಾ ಇದ್ದಾರೆ. Safety measure is very much important. ನೋಡ್ರಿ, ಕ್ಯಾಮ್ರಾ, ಹೈಟೆಕ್ ಕ್ಯಾಮ್ರಾ ಕೊಟ್ಬಿಟ್ಟು ಅದನ್ನ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಆಫೀಸ್ ಒಳಗಡೆ ಅದನ್ನ ಲಿಂಕ್ ಮಾಡಬೇಕು. This should be, you take it one from me, this very much important. Number two, ಇಲ್ಲಿ ಅಪ್ಗ್ರೇಡ್ ಮಾಡಲಿಕ್ಕೆ ಫಂಡ್ಸ್ ಹೇಳ್ತಾ ಇದ್ದೀರಿ. ಈ ಫಂಡ್ಸ್ ಕೆಲವೊಂದು ಬಜೆಟ್ ಕೂಡ ಕೊಟ್ಟಿದ್ದೀರಿ. ನಾನು ಇದನ್ನ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ನಾನು ಕರೆದು ಮಾತಾಡ್ತೀನಿ. ಅವ್ರ ಕೈಲಿ ಏನು ಮಾಡೋಕ್ಕಾಗ್ತದೋ ಮಾಡಿಸ್ತೀನಿ, ಇಲ್ಲ ಮಿಕ್ಕಿದ್ದು ಕಾರ್ಪೊರೇಷನ್ ಇಂದ ನಾವೇ ಒಂದಷ್ಟು ದುಡ್ಡು ಕೊಡೋಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡ್ತೀನಿ. I will inform later, because ಹೀಗೆ ನಾನು ಇವ್ರು ಕೊಟ್ಟಿರೋ ಬಜೆಟ್ ನೋಡಿದ್ರೆ ಯಾರ್ಯಾರ್ದು ಏನೇನು ಅಂತ ಅಂದ್ಬಿಟ್ಟು ರೆಸ್ಪಾನ್ಸಿಬಿಲಿಟಿ, ಕೆಲವು ಅಕೌಂಟಬಿಲಿಟಿ ಫಿಕ್ಸ್ ಮಾಡಬೇಕಾಗ್ತದೆ. I will call Balabhavan people also. I am very happy. ಅಲ್ಲಿ ಹೋದಾಗ ನಾನು ನೋಡಿದೆ, ಈ ಸಿ ನಾಗರಿಕರು ಸಂಡೇ ಮ್ಯೂಸಿಕ್ ಆಗ್ತಾ ಇತ್ತು. ನನಗೂ ನೋಡಿ ಕೂತ್ಕೊಳ್ಳೋಣ ಅಂತ ಬಹಳ ಆನಂದ ಆಗ್ತಾ ಇತ್ತು, ಕಿವಿಗೆ ಇಂಪಾಗ್ತಿತ್ತು. ಅದನ್ನ ನಮ್ಮ ಸರ್ಕಾರನೇ ಹೊಸದಾಗಿ ಶುರು ಮಾಡಿದೆ. ಸೊ ಅವ್ರನ್ನೂ ಕರಿತೀನಿ ನಾನು, ಬಾಲಭವನ್ ಕರಿತೀನಿ, ಬೇರೆ ಏನೇನೋ ಅಕ್ವೇರಿಯಂ ಎಲ್ಲ ಕರಿತೀನಿ. ಆದಷ್ಟು ಕಮರ್ಷಿಯಲ್ ಕಮರ್ಷಿಯಲ್ ಆಕ್ಟಿವಿಟೀಸ್ ಎಲ್ಲ ಕೂಡ ನಾನು ಏರ್ಪಾಟ್ ಮಾಡ್ತೀನಿ. ಈಗ ಸದ್ಯಕ್ಕೆ ಈ ಪಾರ್ಕ್ ಮೇಂಟೈನ್ ಮಾಡೋಕ್ಕೆ ನಮ್ಮ ಬಿ ಡಿ ಎ ನಮ್ಮ ಚೇರ್ಮನ್ರು ಅವ್ರ ಕ್ಷೇತ್ರನು ಬಾರ್ಡರ್ ಬರ್ತದೆ, ರಿಜ್ವಾನು ಬರ್ತದೆ. ಇದು ಬೆಂಗಳೂರು ನಾಗರಿಕ, ಎಲ್ಲ ನಾಗರಿಕರು. ಮತ್ತು ನೀವು ಹೇಳ್ಬೇಕು ಅಂದ್ರೆ ನಾನು ಹೊಸದಲ್ಲಿ ಮದುವೆ ಆದಾಗ ನನ್ನ ಹೆಂಡತಿಗೆ ಕಾರ್ ಪಾರ್ಕ್ ಇದೆ, ನಾನು ಕಬ್ಬನ್ ಪಾರ್ಕ್ ತೋರ್ಸಕ್ಕೆ ಕರ್ಕೊಂಡ್ ಬಂದಿದ್ದೆ, ಹಿಂಗಿದೆ ಅಂತ ಅಂದ್ಬಿಟ್ಟು ಬಾಯಲ್ಲಿ ನೋಡು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ನಾನಿಲ್ಲೇ ಸಿ ಪಿ ಆರ್ ರೆಸ್ಟೋರೆಂಟ್ ಅಂತಿತ್ತು, ಇಲ್ಲಿ ಇಲ್ಲಿ ಒಳಗಡೆ ನಿಲ್ಲಿಸ್ಬಿಟ್ಟಾರ ಅದನ್ನ. ಫಿಶ್ ಎಲ್ಲ ಪಕ್ಕದಲ್ಲಿ ಇತ್ತಲ್ಲ ಅದು, ಹಾ ಕಬ್ಬನ್ ಪಾರ್ಕ್ ರೆಸ್ಟೋರೆಂಟ್. ನಾ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ಇಲ್ಲೇ ಬಂದು ಕೂತ್ಕೊಂಡು ಅಲ್ಟೆ ಹೊಡಿತಾ ಇದ್ದೆ. ಹಾ ಇಂದಿರಾ ಪ್ರಿಯದರ್ಶಿನಿ ಆಗಿದ್ಯಾ? ಓಕೆ, ಅದು ನನ್ನ ಅಡ್ಡ, ಅದು ನಾನು ಕಾಲೇಜಲ್ಲಿ ಇರ್ಬೇಕಾದ್ರೆ. ಸೊ ಅಲ್ಲಿ ಇದೆ. ಸೊ ಅದಕ್ಕೆಲ್ಲ ಮಾಡಬೇಕು. ಸೊ ಬಿ ಡಿ ಎ ಕಮಿಷನರ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಯಾರು ಎಷ್ಟು ಕೊಡ್ತಾರೋ ಬಿಡ್ತಾರೋ, B D A commissioner will give, B D A chairman will give five crores for the maintenance of this any further development from the B D A funds. ಮಿಕ್ಕಿದ್ದ horticulture department ಅವ್ರ ಹತ್ರ ನಾನು ಅದನ್ನ ಮಾತಾಡ್ತೀನಿ. ಅಲ್ಲಿ ಕೂಡ ನಾನು ಹತ್ತು ಕೋಟಿ ಅನೌನ್ಸ್ಮೆಂಟ್ ಮಾಡಿ ಬಂದಿದ್ದೀನಿ. ಎಲ್ಲಿಗೆ? Lalbagh ಗೆ. ಸೊ ಇದಕ್ಕೆ ಐದು ಕೋಟಿ ಹೇಳಿದ್ದೀನಿ. ನೆಕ್ಸ್ಟ್ ಕೂತ್ಕೊಂಡು ಏನೇನು ವಿಚಾರ ಇದೆ ಮಾಡ್ತೀನಿ. ಬಟ್ ಇರೋದ್ರಲ್ಲಿ ನಾನು ಕಣ್ಣಲ್ಲಿ ನೋಡಿದಾಗ I think this is well maintain, well protected ಎಲ್ಲ ಇದೆ. ನಮ್ಮ ಚೀಫ್ ಜಸ್ಟಿಸ್ ಅವರು ಮತ್ತು ಕೋರ್ಟ್ ಅವರು ನಿನ್ನೆ ಕೂಡ ನಾನು ಯಾವುದೋ ಒಂದು ಕೋರ್ಟ್ ಫಂಕ್ಷನ್ಗೆ ಹೋಗಿದ್ದೆ. ಅವರೆಲ್ಲ ಈ ಹೈಕೋರ್ಟ್ನ ಶಿಫ್ಟ್ ಮಾಡಿಸ್ಬೇಕು, ಬೇರೆ ಜಾಗಕ್ಕೆ ಒಂದು ಇಪ್ಪತ್ತು ಎಕರೆ ಹದಿನೈದು ಎಕರೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಗೌರ್ಮೆಂಟು ನಾವೆಲ್ಲ ಅದನ್ನು ಆಲೋಚನೆ ಮಾಡ್ತಾ ಇದೀವಿ. Shortage of land, ಆ, ಇದು ಜಾಗ ಸಹ ಚಿಕ್ಕದಿದೆ, ಹಿಸ್ಟಾರಿಕ್ ಬಿಲ್ಡಿಂಗ್. ನಾವು ಬಿಲ್ಡಿಂಗ್ ಏನು ಮಾಡೋಕ್ಕಾಗಲ್ಲ. We have to protect it as a monument. Court ಅವ್ರ ವಿಶ್ವಾಸ ತೆಗೆದುಕೊಂಡು ಈ ಅಕ್ಕಪಕ್ಕದಲ್ಲಿ ಎಲ್ಲಿ ಮಾಡ್ಬೋದು ಅನ್ನೋದು ಕೂಡ we are working out. I will see what best I can do on this issue. We will try to sort out that problem. This is also very big problem. ಹಿಂದೆ ನಾನು ಹೇಳ್ದಂಗೆ ಈ ಮೂಲೆಯಲ್ಲಿ ಎಲ್ಲ ಸ್ಟ್ರೈಕ್ ಕೂತ್ಕೋತಾ ಇದ್ರು. ಈ ಮೂಲೆಯಲ್ಲಿ ಈ ಗೋಪಾಲ್ ಈ ಸರ್ಕಲ್ ಇತ್ತಲ್ಲ, ಯಾರು ಗೋಪಾಲಗೌಡ ಸರ್ಕಲ್ ಅದು, ಅಲ್ಲೆಲ್ಲ ಸ್ಟ್ರೈಕ್ ಕೂತ್ಕೋತಾ ಇದ್ರು. ಒಂದು ಮೂರ್ನಾಲ್ಕು ಎಕರೆ ಐದು ಎಕರೆ ಉಪಯೋಗಿಸ್ತಾ ಇದ್ರು. ನಾನು ಕೃಷ್ಣ ಅವ್ರ ಕಾಲದಲ್ಲಿ ಇದನ್ನ ನೋಡ್ಬಿಟ್ಟು ಅದೆಲ್ಲ ಕಂಪ್ಲೀಟ್ ಹಾಕಿ ಶಿಫ್ಟ್ ಮಾಡಿಸಿ ಅದನ್ನ ಫ್ರೀಡಮ್ ಪಾರ್ಕ್ ಅವ್ರನ್ನೆಲ್ಲ ಕಳಿಸಿದ್ದೀವಿ. ಸೊ ನಾವು it is safe, ಯಾವ ಸಮಸ್ಯೆ ಕೂಡ ಇಲ್ಲ. ಎಲ್ಲ ಧರಣಗಳು ಎಲ್ಲ ಹೋರಾಟಗಳೆಲ್ಲ ಇಲ್ಲೇ ನಡೀತಾ ಇತ್ತು. ಈಗ ಏನಿದ್ರು ನಾಗರಿಕರಿಗೆ ಬೆಸ್ಟ್ ಲಂಗ್ ಸ್ಪೇಸ್ ಇದು. ಇದನ್ನ ನಾವು ಉಪಯೋಗಿಸ್ಕೊಳ್ಳಿಕ್ಕೆ ಏನ್ ಬೇಕೋ ನಾವು ಮಾಡ್ತೀನಿ, ನಂಬರ್ ಒನ್. ಈಗ ಐದು ಕಾರ್ಪೊರೇಷನ್ ಆದ್ಮೇಲೆ ಯಾಕೆ ಇದನ್ನ ಮಾಡಿದೀವಿ ಅಂತಂದ್ರೆ, for a better governance, better administration. ಪ್ರತಿಯೊಬ್ಬ ನಾಗರಿಕರು ಕೂಡ ಈ ಖಾತಾ ಮಾಡಿಕೊಟ್ಬಿಟ್ಟು ಅವರೆಲ್ಲ ಡಾಕ್ಯುಮೆಂಟ್ಸ್ನ ಬಿ ಡಿ ಎಲ್ಲಿ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಅವರ ಆಸ್ತಿಗಳನ್ನೆಲ್ಲ ತೆಗೆದುಕೊಂಡು ಸ್ಕ್ಯಾನ್ ಮಾಡಿ ಅವ್ರಿಗೆ ಪಕ್ಕಾ ದಾಖಲೆಗಳು, ಅವರ ಮುಕ್ ಮುಂದಿನ ಜನರೇಷನ್ಗೆ ಏನು ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವರೆಲ್ಲ ದಾಖಲೆಗಳನ್ನು ಮಾಡ್ಕೊಳ್ಳಿಕ್ಕೆ ಹೊರಟಿದ್ದೀವಿ. ರೂರಲ್ಲಲ್ಲೂ ಕೂಡ ಇದೇ ಕೆಲಸ ಮಾಡ್ತಾ ಇದ್ದೀವಿ, ಅರ್ಬನಲ್ಲೂ ಮಾಡ್ತಾ ಇದ್ದೀವಿ. ಜೊತೆಗೆ ಬಿ ಖಾತಾ ಅಂತ ಇತ್ತು, ಯಾರಿಗೂ ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟೇಶನ್ ಕೊಡೋಕ್ಕಾಗ್ತಿರ್ಲಿಲ್ಲ. ಅದನ್ನ ರೆಗ್ಯುಲರ್ ಅದನ್ನ ನಾವು ಪರಿವರ್ತನೆ ಮಾಡಿ ಎ ಖಾತಾ ಅಂತ ಮಾಡಿ, but they have to pay some development fees for it. ಅದಕ್ಕೆ ನಾವು ಈಗಾಗಲೇ ತೀರ್ಮಾನ ಮಾಡಿ ಕೆಲವು ಟೀಕೆ ಎಲ್ಲ ಬರ್ತಾ ಇರ್ತಾರೆ, ಕೆಲವು ಒಳ್ಳೇದಾಗ್ತಾ ಇದೆ. ಸಾವಿರಾರು ಜನ ಈಗಾಗಲೇ ಅರ್ಜಿಗಳನ್ನ ಹಾಕೊಂಡಿದ್ದಾರೆ. ಬೆಂಗಳೂರು ನಾಗರಿಕರಿಗೆ ರೆವಲ್ಯೂಷನ್ ಟೈಪು ಈ ಮೇಜರ್ ಡಿಸಿಷನ್ಸ್ನ ತೆಗೆದುಕೊಂಡಿದ್ದೀವಿ. ಈಗ ನಾನು ಬಂದಾಗ ವೀವರ್ ಕಾಲೋನಿ ವಿಚಾರ ಹೇಳಿದ್ರಿ, ನ್ಯಾಷನಲ್ ಮಿಲಿಟರಿ ಮೆಮೋರಿಯಲ್ ಆಲಿ ಅಸ್ಕರ್ ಬಗ್ಗೆ, ಸ್ಟ್ರೀಟ್ ಲೈಟ್ಸ್ ಬಗ್ಗೆ ಮಾತಾಡಿದ್ರಿ, ಉಳಿದು ಸ್ಕೈ ವಾಕ್ ಲಿಫ್ಟ್ ಬಗ್ಗೆ ಮಾತಾಡಿದ್ರಿ, ರಾಚೇನಹಳ್ಳಿ ರಸ್ತೆ ಬಗ್ಗೆ ಮಾತಾಡಿದ್ರಿ, ಕೋರಮಂಗಲ ಪಿ ಜಿ ವಿಪರೀತ ನಾಲ್ಕು ಫ್ಲೋರ್ಕಿಂತ ಜಾಸ್ತಿ ಆಗ್ತಾ ಇದೆ ಅಂತ ತಿಳಿಸಿದ್ರಿ, ಹಳೆ ಟ್ರೀಗಳನ್ನ ಗ್ರೀನ್ ಸ್ಪೇಸ್ನ ಹೆಚ್ಚಿಸಬೇಕು ಅಂತ ಹೇಳಿದ್ರಿ, ಮೈಸೂರು ಬ್ಯಾಂಕ್ ಸರ್ಕಲ್ ಅಲ್ಲಿ ಸ್ಟ್ರೀಟ್ ಲೈಟ್ ಇಲ್ಲ ಅಂತ ತಿಳಿಸಿದ್ದಾರೆ, ನಾಯಿಗಳ ಹಾವಳಿ ಬಗ್ಗೆ ನಿಗದಿತ ಸಮಯ ಫಿಕ್ಸ್ ಮಾಡಿ ಅಂತ ಹೇಳಿದ್ದಾರೆ. ಆಮೇಲೆ ಆರು ಎಂಟು ಗಂಟೆ ಇದ್ದಿಂದ ಒಂಬತ್ತು ಗಂಟೆಗೆ ಎಕ್ಸ್ಟೆಂಡ್ ಮಾಡಿ ಅಂತ ತಿಳಿಸಿದ್ದಾರೆ. ರಸ್ತೆ ಗುಂಡಿ ಕಲ್ಯಾಣ ಕರ್ನಾಟಕ ಕಡೆಗೂ ನೀವು ಮಾಡಬೇಕು ಈ ರೀತಿ ಅಂತ ಹೇಳಿದ್ದಾರೆ. ಪ್ರೈವೇಟ್ ಬಸ್ಗಳ ಹಾವಳಿ ಜಾಸ್ತಿ ಇದೆ ಅನ್ನೋದು ಕೂಡ ತಿಳಿಸಿದ್ದಾರೆ. So Indira Gandhi children library upgradation ಮಾಡಬೇಕು, ಎಲ್ಲ ದಿನನೂ ಓಪನ್ ಮಾಡಬೇಕು ಅಂತ ತಿಳಿಸಿದ್ದೀರಿ. ಅದನ್ನು ಕೂಡ ನಾನು I examine all these things. ಆಮೇಲೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಅದಕ್ಕೆ ಬೆಸ್ಕಾಂ ಇದ್ರ ಬಗ್ಗೆ ತಾವು ತಿಳಿಸಿದ್ರಿ, ಕನೆಕ್ಷನ್ ಬಗ್ಗೆ. We look at it legally. Ayurvedic park, B M T C electric buses, rash driving ಈ ವಿಚಾರ ಕೂಡ ತಿಳಿಸಿದ್ರಿ. ಚಿಕ್ಕಪೇಟೆ, ಹಳೆಪೇಟೆ ಪೇಟೆ ಇವೆಲ್ಲ ಕೂಡ ಸಿಮೆಂಟ್ ಕಾಂಕ್ರೀಟ್ ಮಾಡಬೇಕು, ಗಾರ್ಬೇಜ್ನ ಕ್ಲೀನ್ ಮಾಡೋಕೆ ಒಂದು ವ್ಯವಸ್ಥೆ ಆಗಬೇಕು ಅಂತ ಹೇಳಿದ್ದೀರಿ. ಅದನ್ನ ಈಗಾಗಲೇ ಇಬ್ಬರು ಶಾಸಕರು ಕರೆದು ಮಾತಾಡ್ತೀನಿ, ಲೋಕಲ್ ಆಫೀಸರ್ಸ್ಗೂ ತಿಳ್ತೀನಿ. ಪಾಲಿಕೆ ಚುನಾವಣೆ ಬಗ್ಗೆ ಅವಕಾಶ ಕೊಡಬೇಕು ಅಂತ ಹೇಳಿದ್ರಿ. It is your right. All political parties ಯಾವ ರೀತಿ ತೀರ್ಮಾನ ಮಾಡ್ತಾರೋ ಎಲ್ಲರೂ ಕೂಡ ನಾಗರಿಕರಿಗೆ ಈಗ ಹೀಗೆ ನಾನು ಅಪ್ಲಿಕೇಶನ್ ಕರಿಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. Because ಈಗಲೇ ಜನರ ಮಧ್ಯೆ ಅವ್ರು ಇಟ್ಕೊಂಡು who will be the leader ಅಂತ ಆದಷ್ಟು ಜಲ್ದಿ ಡಿಸಿಷನ್ ಆಗಬೇಕು. ಆಮೇಲೆ ನ್ಯಾಯಾಲಯ ಅಕ್ಕಪಕ್ಕ ಪಾರ್ಕಿಂಗ್, ಕಸ ವಿಲೇವಾರಿ, ನೀರಿನ ಅಭಾವದ ಬಗ್ಗೆ ಕೂಡ ತಿಳಿಸಿದ್ದಾರೆ, ಅದು ಕೂಡ ಗಮನಿಸ್ತೀನಿ. ವೆಹಿಕಲ್ ವೈಲೇಷನ್, ಪೆನಾಲ್ಟಿ ಎನ್ಫೋರ್ಸ್ಮೆಂಟ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಬೇಕು ಅಂತ ಕೂಡ ತಿಳಿಸಿದ್ದಾರೆ. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವೈಲೇಷನ್ ಸ್ಟಾಪ್ ಮಾಡಬೇಕು, ಕನ್ಸ್ಟ್ರಕ್ಷನ್ ಲೆವೆಲ್ನ. ಚಿಕ್ಕಪೇಟೆಯಲ್ಲಿ ಸ್ಮಾಲ್ ಎಲೆಕ್ಟ್ರಿಕಲ್ ಬಸ್ಸಸ್ನ ಅವಕಾಶ ಮಾಡಿಕೊಡ್ಬೇಕು ಅಂತ. ಕರ್ನಾಟಕ ಗಾರ್ಬೇಜ್ ಕಲೆಕ್ಷನ್ ಆಕ್ಟು, ಆಮೇಲೆ ಅಪಾರ್ಟ್ಮೆಂಟು ಬಗ್ಗೆ ಆಕ್ಟ್ ಕೂಡ ಹೇಳಬೇಕು ಅಂತ ಅಂದ್ಬಿಟ್ಟು ಕೆಲವು ಸಜೆಷನ್ ಕೊಟ್ಟಿದ್ದಾರೆ. ನಾವು ಅದು ಪ್ರೋಸೆಸ್ ಅಲ್ಲಿ ಇದ್ದೇವೆ. ವಸಂತನಗರ ಏರಿಯಾಲಿ ಪಿ ಜಿ ಕಮರ್ಷಿಯಲ್ ಅದನ್ನು ನಿಲ್ಲಿಸಬೇಕು ಅನ್ನೋದು ಕೂಡ ಹೇಳಿದ್ದಾರೆ. ಸ್ಟ್ರೇ ಡಾಗ್ಸ್ ಬಗ್ಗೆ ಕೂಡ ಹೇಳಿದ್ದಾರೆ. ಇನ್ನು ಕೆಲವು ವಿಚಾರ ಕೂಡ ನಾನು ಬೇರೆ ಕೂಡ ನಾನು ಬರ್ಕೊಂಡಿದ್ದೀನಿ. ಇದು ನಮ್ಮ ಆಫೀಸರ್ಸು ನೋಟ್ ಡೌನ್ ಮಾಡಿದಂಥ ಪಾಯಿಂಟ್ಸು. ನಾನು ಸುಮಾರೆಲ್ಲ ಮಾಡಿದ್ದೀವಿ. ಇನ್ನೊಂದು ಒಂದು ಮೇಜರ್ ಡಿಸಿಷನ್ ತಗೊಳ್ತಾ ಇದ್ದೀನಿ. ಬೆಂಗಳೂರು ನಗರದ ಎಲ್ಲ ಫಾರೆಸ್ಟ್ ಜಾಗಗಳನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಿ ಇದೇ ರೀತಿ ಕಂಪಲ್ಸರಿ ಅವರು ನೇತೃತ್ವದಲ್ಲಿ ನಾವು ಒಂದಷ್ಟು ಫಂಡ್ಸ್ ಕೊಟ್ಟು ಅವ್ರಿಗೆಲ್ಲ ಕೂಡ ಫಾರೆಸ್ಟ್ ಜಾಗನ ಪ್ರೊಟೆಕ್ಷನ್ ಮಾಡಿ ಪಾರ್ಕ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ we are taking a major decision in Bangalore. It is called the tree park. Tree park ಜನಕ್ಕೆ, ನಾಗರಿಕ ಈ ರೀತಿ ಓಡಾಡಕ್ಕೂ ಅವಕಾಶ ಇರಬೇಕು, ಆ ಕಾಡದ ಪ್ರದೇಶನ ಉಳಿಸ್ಕೊಳ್ಬೇಕು. ಸೊ ಯಾವ ಮರನೂ ಕಟ್ ಮಾಡಬಾರ್ದು. ಆ ರೀತಿ ಸದ್ಯದಲ್ಲೇ we are taking one of the major decision. So Indira Gandhi child library ಬಗ್ಗೆ ಏನು ತಾವು ಮಾತಾಡಿದ್ರಿ ಅದನ್ನು ಹೇಳಿದ್ದೀನಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಕೆಲವು ಮಿನಿಸ್ಟರ್ಸ್ ಕೂಡ ಕರೆದು ಮಾತಾಡ್ತಾ ಇದ್ದೀನಿ. ಬಜೆಟ್ ಬಗ್ಗೆ ನಾನು ಈಗಾಗಲೇ ಹೇಳ್ದಂಗೆ ಇದಾದ್ಮೇಲೆ ಮೀಟಿಂಗ್ ಆದ್ಮೇಲೆ ನಮ್ಮ ಲೋಕಲ್ ಎಂ ಎಲ್ ಎಸ್ ಹತ್ರ ಮಾತಾಡಿ ಯಾವ ಫಂಡ್ಸ್ ಅಲ್ಲಿ ನಾವು ಸಹಾಯ ಮಾಡ್ಬೋದು ಈ ಕಬ್ಬನ್ ಪಾರ್ಕ್ನ ಮತ್ತು ಬೆಂಗಳೂರು ನಗರದ ಎಲ್ಲ ಪಾರ್ಕ್ಗಳನ್ನ ಉಳಿಸ್ಕೊಳ್ಳಿಕ್ಕೆ. ನಾನು ಓದೋದ್ ಕಡೆ ಎಲ್ಲ ಕೆಲವರೆಲ್ಲ ಬಹಳ ಸಹಕಾರ ಕೊಟ್ಟಿದ್ದಾರೆ. ಸೋಮಶೇಖರ್, ರಾಮಲಿಂಗಾರೆಡ್ಡಿ ಅವರು, ರಿಜ್ವಾನ್ ಅವರು, ಅದೇ ಇವರು ನಮ್ಮ ಹ್ಯಾರಿಸ್ ಅವರು, ಎಲ್ಲ ಎಂ ಎಲ್ ಎ ಬೈರತಿ ಬಸವರಾಜ್ ಅವರೆಲ್ಲ ಕೂಡ ಬಂದು ಪಾಪ ಅವರು ಗ್ರೀವೆನ್ಸಸ್ ಎಲ್ಲ ರೆಸ್ಪೆಕ್ಟಿವ್ ಪೊಲಿಟಿಕಲ್ ಪಾರ್ಟೀಸ್. ನೆಕ್ಸ್ಟು ಯಾವುದೋ ಬಿಗ್ಗೆಸ್ಟ್ ಪಾರ್ಕ್ಸ್ ಏನಿದೆ ಅಂತೇಳಿ ನಾನು ಲಿಸ್ಟ್ ಮಾಡ್ತೀನಿ. ಅದು ಕೂಡ ಈ ರೀತಿ ಮಧ್ಯ ಮಧ್ಯದಲ್ಲಿ ಪ್ರತಿ ವಾರ ಆಗದೆ ಇರ್ಬೋದು, ನಾನು ಬೆಂಗಳೂರಲ್ಲಿ ಇರೋದಿಲ್ಲ, ಈ ರೀತಿ ಪ್ರೋಗ್ರಾಮ್ ಹಾಕೊಂಡು ಪಬ್ಲಿಕ್ ಗ್ರೀವೆನ್ಸಸ್ನ ಅಟೆಂಡ್ ಮಾಡ್ತೀನಿ. Because since ಜನದ ಪ್ರತಿನಿಧಿಗಳು ಶ- ಶಾಸಕರು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಸೊ ಅದಕ್ಕೆ ಆದಷ್ಟು ಜಲ್ದಿ ನಾನು ಮಾಡ್ತೀನಿ. We want more people to involve, suggest us, guide us. ಯಾಕೆಂದ್ರೆ ನಮಗೆ ಗೊತ್ತಾಗೋದಿಲ್ಲ. ನಾನು ಹಿಂದೆ ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸರ್ಕಾರನೇ ಬಾಗಿಲಿಗೆ ಬಂದು ತೆಗೆದುಕೊಂಡು ಹೋಗ್ಬೇಕು ಅಂತ ಆ ಕಾರ್ಯಕ್ರಮ ಮಾಡಿ ಹೆಚ್ಚು ಕಮ್ಮಿ ಸುಮಾರು ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಅವ್ರ ಗ್ರೀವೆನ್ಸಸ್ ಎಲ್ಲ ಆಗಿದೆ. ಬಟ್ ಒನ್ ಗ್ರೇಟ್ ಥಿಂಗ್, ಇನ್ನೂ ಬಹಳ ಜನ ಇನ್ವಾಲ್ವ್ಮೆಂಟ್ ಆಗಬೇಕು. More people involve, we can give a better governance. Because ನಮ್ಮ ಆಫೀಸರ್ಸ್ ಹೇಳಿದ್ರೆ ಒಂಥರ, ನೀವು ಸಾರ್ವಜನಿಕರು ಹೇಳಿದ್ರೆ ಕೆಲವು ಬೇಕಾದಷ್ಟು ನಮ್ಮ ತಪ್ಪುಗಳು ಏನಿದ್ರು ಕೂಡ, ಏನೇ ತಪ್ಪು ಮಾಡಿದ್ರು ಕೂಡ ನಾವು ತಿದ್ಕೊಳ್ಳಿಕ್ಕೆ ನಾವು ರೆಡಿ ಇದ್ದೀವಿ. There is no hard and fast rule. This is ಏನ್ ಪರ್ಸನಲ್ ಇನ್ವಿಟೇಷನ್ ಯಾರಿಗೂ ನಾವು ಕೊಡೋಕ್ಕಾಗಲ್ಲ. Only we can announce, paper ಕೊಡ್ಬೋದು, ಟಿವಿಲಿ ಕೊಡ್ಬೋದು, ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಏನು ವಿಚಾರ ತಿಳ್ಕೊಂಡ ತಕ್ಷಣ ಇದು ನಮ್ದೊಂದು ಪರ್ಸನಲ್ ಇನ್ವಿಟೇಷನ್ ಅಂತ ಎಕ್ಸ್ಟೆಂಡ್ ಮಾಡಿಕೊಂಡು ಗಮನದಲ್ಲಿ ಇಟ್ಕೊಂಡು ನೀವೆಲ್ಲ ಬರಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. I am so happy. I wish you all the best. The ಒಂದು ಸರ್ಕಾರ ನಿಮ್ಗೋಸ್ಕರ ಇರುವಂತ ಸರ್ಕಾರ ಇದು. ನೀವು ನಮ್ಮ ಆಯ್ಕೆ ಮಾಡಿದಿರಿ, you have to deliver it. We will deliver it. I thank both the M L As around this park. They are represent, they have come and cooperated.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.